ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭೆ ಚುನಾವಣೆ ಅಂಗವಾಗಿ ಇಂದು ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಆನೇಕಲ್ ತಾಲೂಕು ಸ್ವೀಪ್ ಸಮಿತಿ ಹಾಗೂ ಚಂದಾಪುರ ಪುರಸಭೆ ಹಾಗೂ ರಾಜ್ಯ ಲಾಂಛನ ಸಂಸ್ಥೆಯ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಹಾಗೂ ಯುವ ಮತದಾರರಿಗೆ ಮತದಾನದ ಬಗ್ಗೆ ಅರಿವು ಮೂಡಿಸುವ ಅಂಗವಾಗಿ ನಮ್ಮ ನಡೆ ಮತಗಟ್ಟೆಯ ಕಡೆ ಎಂಬ ವಿನೂತನವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರದ ಛತ್ರಖಾನೆ ಶಾಲೆಯಿಂದ ಚಂದಾಪುರದ ಪ್ರಮುಖ ರಸ್ತೆಯಲ್ಲಿ ಜಾಥಾ ನಡೆಸಿ ಸಾರ್ವಜನಿಕರಿಗೆ ಹಾಗೂ ಯುವ ಮತದಾರರಿಗೆ ಮತದಾನದ ಬಗ್ಗೆ ಅರಿವು ಮೂಡಿಸಲಾಯಿತು. ಹಾಗೆಯೇ ಧ್ವಜಾರೋಹಣ ನೆರವೇರಿಸಿ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಎಲ್.ವೈ. ರಾಜೇಶ್, ಆನೇಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸಿ.ಎಸ್. ಶ್ರೀನಾಥ್ ಗೌಡರು, ಚಂದಾಪುರ ಪುರಸಭೆ ಸಿಒ ಶ್ರೀನಿವಾಸ್, ಕಂದಾಯ ಅಧಿಕಾರಿಯಾದ ಸುಧಾಕರ್, ಚಂದಾಪುರ ಪುರಸಭೆಯ ಕಿರಿಯ ಅಭಿಯಂತರರು ಆದರ್ಶ್, ಲಕ್ಷ್ಮಿ, ಸಿಬ್ಬಂದಿಗಳಾದ ರೇಣಿಕಾ, ಸುನಿಲ್, ವೇಣು, ಪ್ರವೀಣ್, ವಿಶ್ವನಾಥ್, ಸುಷ್ಮಾ, ರಾಜಲಾಂಛನ ಸಂಸ್ಥೆಯ ನರಸಿಂಹ, ಗಣೇಶ್ ಮತ್ತು ಪದಾಧಿಕಾರಿಗಳು ಮತ್ತು ಸ್ವೀಪ್ ಸಮಿತಿಯ ಕೆ ಚಂದ್ರಶೇಖರ್, ನಾಗರಾಜ್, ಹರೀಶ್ ಮತ್ತು ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಪುರಸಭೆ ಸಿಬ್ಬಂದಿ, ವಾಟರ್ಮ್ಯಾನ್ ಮತ್ತು ಪೌರ ಕಾರ್ಮಿಕರು ಭಾಗವಹಿಸಿದರು.
ಇದು ಚಂದಾಪುರ ಪುರಸಭಾ ವತಿಯಿಂದ ಜನಜಾಗೃತಿ. ತಮ್ಮ ಅಮೂಲ್ಯವಾದ ಮತವನ್ನು ಇದೇ ತಿಂಗಳ 26ನೇ ತಾರೀಕಿನಂದು ಮತದಾನ ಮಾಡಿ ನಮ್ಮ ಹಕ್ಕು, ನಮ್ಮ ಮತ, ನಮ್ಮ ಹಕ್ಕು ಎಂದು ಸಾಬೀತುಪಡಿಸಿ.
ನಮ್ಮ ನಡೆ, ನಮ್ಮ ನಡೆ. ಸಮಸ್ತ ಎಲ್ಲ ಸಾರ್ವಜನಿಕ ಬಂಧುಗಳೇ, ನಮ್ಮ ಮತ ಜೋರಾಗಿ ಹೇಳಿ, ನಮ್ಮ ಮತ, ನಮ್ಮ ಮತ, ನನ್ನ ನಡೆ, ನನ್ನ ನಡೆ, ನನ್ನ ಮತ.
ನಮ್ಮ ಹಕ್ಕು, ನಮ್ಮ ಹಕ್ಕು.
ನನ್ನ ಮತ, ನನ್ನ ಮತ, ನನ್ನ ಹಕ್ಕು, ನನ್ನ ನಡೆ ಮತಗಟ್ಟೆ ಕಡೆ ಎಂಬ ಮೂಲಕ.
ತಾವುಗಳು ಬಂದು ತಮ್ಮ ಮತವನ್ನು ಚಲಾಯಿಸಬೇಕು.
ಅಧಿಕಾರಿಗಳು ಹಾಗೂ ಎಲ್.ವೈ. ರಾಜೇಶ್ ಸರ್ ಅವರು ಈ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಬೇಕು ಅಂತ ಕೋರ್ತಾ ಇದ್ದೀನಿ. ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರು ಜೊತೆಗೂಡಬೇಕು ಅಂತ ಕೋರ್ತಾ ಇದ್ದೇನೆ.
ಜಾಗೃತ ಜಾಗೃತಿ ನನ್ನಲ್ಲಿ.
ನಾ ಭಾರತ, ಭಾರತ ನನ್ನಲ್ಲಿ.
ನಾ ಜಾಗೃತ ಜಾಗೃತಿ ನನ್ನಲ್ಲಿ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಇವತ್ತಿನ ದಿವಸ ರಾಜಲಾಂಛನ ತಂಡದೊಂದಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನನಗೆ ಅತ್ಯಂತ ಖುಷಿನ ಕೊಡ್ತಾ ಇದೆ ಮತ್ತು ನಮ್ಮೆಲ್ಲರ ಜವಾಬ್ದಾರಿನೇ ಹೌದು. ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತವನ್ನು ಚಲಾಯಿಸಬೇಕು ಪ್ರತಿಯೊಬ್ಬರು ಅಂತ ಒಂದು ಜಾಗೃತಿಯನ್ನು ಮೂಡಿಸುವ ಸಂಬಂಧ ಮತ್ತು ಮತವನ್ನು ಚಲಾಯಿಸುವಾಗ ಅರ್ಹ ಅಭ್ಯರ್ಥಿನ ನೀವು ಆಯ್ಕೆ ಮಾಡಿ, ಯಾವುದೇ ಜಾತಿ, ಧರ್ಮ ಅಥವಾ ದುಡ್ಡು ಕೊಟ್ಟರು, TV ಕೊಟ್ಟರು, ಮತ್ತೊಂದು ಕೊಟ್ಟರು ಅಂಥೇಳಿ ನಿಮ್ಮ ಮತವನ್ನು ನೀವು ಮಾರ್ಕೋಬೇಡಿ. ನೀವು ಕೇವಲ ನಿಮ್ಮ ಮತವನ್ನು ಮಾರ್ಕೊಳ್ಳಲ್ಲ, ಅದರಿಂದ ದೇಶದ ಭವಿಷ್ಯಕ್ಕೆ ನೀವು ಅಭದ್ರತೆಯನ್ನು ತರ್ತೀರಿ ಅನ್ನೋದನ್ನು ರಾಜಲಾಂಛನ ತಂಡ ಒಂದು ಸಂದೇಶವನ್ನು ಕೊಡಬೇಕು ಅಂತ ಬಯಸಿದ್ದಾರೆ. ಸೊ ಹಾಗಾಗಿ ಏನು ಡೆಮಾಕ್ರಸಿ ಇದೆ, by the people, of the people, for the people ಅಂತ, ಅದು ನಿಜವಾದ ಅರ್ಥದಲ್ಲಿ ಆಗಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕರು ಬಂದು ಮತಗಟ್ಟೆಯಲ್ಲಿ ನಿಂತು ಮತವನ್ನು ಚಲಾಯಿಸಿದಾಗ ಮಾತ್ರ ಆಗುತ್ತೆ. ಅದರಲ್ಲೂ ಈ ಬಾರಿ ಫಸ್ಟ್ ಟೈಮ್ ವೋಟರ್ಸು ತುಂಬ ಜನ ಇದ್ದಾರೆ. ಈಗಷ್ಟೇ 18 ವರ್ಷದಿಂದ 23 ಪ್ರಾಯದೊಳಗಡೆ ಇರ್ತಕ್ಕಂಥವರೆಲ್ಲ ಮೊದಲನೇ ಬಾರಿ ಮತ ಚಲಾಯಿಸಕ್ಕೆ ಬರ್ತಾ ಇದ್ದಾರೆ. ಈ ಅವಕಾಶನ ಕಳ್ಕೋಬಾರ್ದು. ಬಂದು ಮತಗಟ್ಟೆಯಲ್ಲಿ ನಿಂತು ಮತವನ್ನು ಚಲಾಯಿಸಿ ಆ ಬೆರಳ ಮೇಲೆ ಬಿದ್ದಿರೋ ಇಂಕಿನ ಬಗ್ಗೆ ಗೌರವದಿಂದ ತೋರಿಸ್ಬೇಕು.
ದೇಶಭಕ್ತಿ ಇದೆ ಅಂತಂದರೆ ಬಂದು ಅರ್ಹ ಅಭ್ಯರ್ಥಿನ ಆಯ್ಕೆ ಮಾಡೋದ್ರ ಮುಖಾಂತರ ನಮ್ಮ ದೇಶಭಕ್ತಿಯನ್ನು ನಾವು ಪ್ರದರ್ಶಿಸಬೇಕು. ಸೊ ಹಾಗಾಗಿ ಮತವನ್ನು ಚಲಾಯಿಸುವಾಗ ದಯಮಾಡಿ ಅರ್ಹ ಅಭ್ಯರ್ಥಿಗೆ ನೀವು ಮತವನ್ನು ಚಲಾಯಿಸೋದ್ರ ಮುಖಾಂತರ ಒಂದು ಸ್ಟ್ರಾಂಗ್ ಆಗಿರೋ ನೇಷನ್ನ ಕಟ್ಟಬೇಕು ಅಂತ ನಾವು ಕೇಳ್ಕೋಬೇಕು, ಜನರಲ್ಲಿ ಅರಿವು ಮೂಡಿಸ್ಬೇಕು. ಬರೀ ಟ್ವಿಟರ್, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕ್ಬಿಟ್ಟು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಬೇಕಾಗಿತ್ತು, ಎಲ್ಲಿದ್ದಾರೆ ಅಂತ ಕೇಳೋ ಬದಲು ಮತದಾನದ ದಿನ ನೀವೆಲ್ಲಿದ್ರಿ ಮಹಾಸ್ವಾಮಿಗಳೇ ಅಂತ ಕೇಳ್ತಾರೆ. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಆಗಿರ್ತಕ್ಕಂಥದ್ದು ಕಳೆದ ಬಾರಿ ಕೇವಲ 52ರಿಂದ 53% ಅಷ್ಟೇ ಮತ, ತೀರಾ ಶೋಚನೀಯ. ಭಾರತ ದೇಶದಲ್ಲಿ 67%, ಕರ್ನಾಟಕದಲ್ಲಿ 68%, ಮೊನ್ನೆ ನಡೆದ ತಮಿಳುನಾಡಲ್ಲಿ 69%. ಅಂದರೆ ಈ ದೇಶವನ್ನು ಯಾರು ನಡೆಸಬೇಕು, ಯಾವ ದಿಕ್ಕಿಗೆ ತಗೊಂಡೋಗ್ಬೇಕು, ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತಾ ಇರೋ ಸಂಖ್ಯೆ ಸರಾಸರಿ ಕೇವಲ 30% ಜನ ಅಥವಾ 35. 67% ವೋಟಿಂಗ್ ಅಂತಂದರೆ 35% ಜನ ಏನು ಡಿಸೈಡ್ ಮಾಡ್ತಾರೆ ಅವರೇ. ಇನ್ನು 45 65 ಜನಕ್ಕೆ ಅವ್ರು ಡಿಸೈಡ್ ಮಾಡ್ತಾರೆ, ಇನ್ನು 65 ಜನಕ್ಕೆ ಯಾರು ದೇಶವನ್ನು ನಡೆಸಬೇಕು ಅಂತ. ಇಂಥ ಶೋಚನೀಯ ಪರಿಸ್ಥಿತಿ ಬರಬಾರ್ದು. ಪ್ರಜಾಸತ್ತಾತ್ಮಕ ಡೆಮೋಕ್ರಸಿ ಉಳಿಬೇಕು, ಸ್ಟ್ರಾಂಗ್ ಆಗಬೇಕು ಅಂದರೆ ಪ್ರತಿಯೊಬ್ಬರು ಬಂದು ಮತಗಟ್ಟೆಯಲ್ಲಿ ನಿಂತು ಖುಷಿ ಪಡ್ಬೇಕು. ಏ ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ಟು ಅಂತ ಬೇಜಾರಲ್ಲ, ಅದು ಹೆಮ್ಮೆ, ಅದು ನಾನು ನಿಂತು ಮತವನ್ನು ಚಲಾಯಿಸಿದ್ದೀನಿ ಅಂತ. ಆ ರೀತಿ ಆಗಬೇಕು ಅನ್ನೋಂಥದ್ದು ನಮ್ಮ ಎಲ್ಲ ರಾಜಲಾಂಛನ ತಂಡದ ಸದಸ್ಯರ ಉದ್ದೇಶ. ಸಾಕಷ್ಟು ವಿವಿಧ ರಂಗಗಳಲ್ಲಿ ರಾಜಲಾಂಛನ ತಂಡದ ಬೇರೆ ಬೇರೆ ಬ್ರಾಂಚಸ್ ಯಾರಿದ್ದಾರೆ ಅವರೆಲ್ಲರೂ ಇವತ್ತು ಬಂದಿದ್ದಾರೆ. ಆದರೆ ರಾಧಿಕಾ ಅಂತ ಇರ್ತಕ್ಕಂಥ ರಾಧಿಕಾ ದೋಂತಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರು ಅನಿವಾರ್ಯ ಕಾರಣದಿಂದ ಹೊರಗಡೆ ಹೋಗಿರೋದ್ರಿಂದ ಗೌರವ ಅಧ್ಯಕ್ಷರಾದಂಥ ಶ್ರೀ ನರಸಿಂಹಮೂರ್ತಿಯವರು, ಉಪಾಧ್ಯಕ್ಷರಾದಂಥ ಡಾಕ್ಟರ್ ವಿಜಯ್ರವರು ಮತ್ತು ಇತರ ಎಲ್ಲ ತಂಡದ ಅಧ್ಯಕ್ಷರುಗಳು, ಯುವ ತಂಡ ಅಲ್ಲಿರ್ತಕ್ಕಂತಹ Rahul and team, Chandapura Vasanth and team, ಮತ್ತು ಹಾಗೆ ಆನೇಕಲ್ಲು ಸೋಮಶೇಖರ್ ಅಂಡ್ ಟೀಮು, ಜಿಗಣಿಯ ಗಣೇಶ್ ಅಂಡ್ ಟೀಮು, ಮತ್ತು ಬೆಂಗಳೂರು BTMನ ಚೇತನ್ ಅಂಡ್ ಟೀಮ್, ಮತ್ತು ಸರ್ಜಾಪುರ ತಂಡದ ವಿನಯ್ ಅಂಡ್ ಟೀಮ್, ಈ ಎಲ್ಲ ಸದಸ್ಯರು ಇವತ್ತು ಬೆಳಗ್ಗೆ ಬೆಳಿಗ್ಗೆ ಬಂದು ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಬಂದು ನಿಮ್ಮ ಮತವನ್ನು ಚಲಾಯಿಸಿ. ನಿಮ್ಮ ಹಕ್ಕದು, ನಿಮ್ಮ ಜವಾಬ್ದಾರಿ ಅದು. ಸಂವಿಧಾನಾತ್ಮಕವಾಗಿ ಎಷ್ಟೋ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳಲ್ಲಿ ತುಂಬ ಆದ್ಯ ಜವಾಬ್ದಾರಿ, ತುಂಬ ಇಂಪಾರ್ಟೆಂಟ್ ಅಂತಂದರೆ ಮತವನ್ನು ಚಲಾಯಿಸುವಂಥದ್ದು. ಮರಿಬೇಡಿ, ಏಪ್ರಿಲ್ 26ನೇ ತಾರೀಕು ಎಲ್ಲರೂ ಮತವನ್ನು ಚಲಾಯಿಸೋಣ. ಸುಭದ್ರ ದೇಶವನ್ನು ಕಟ್ಟೋದ್ರಲ್ಲಿ ನಾವೆಲ್ಲರೂ ಒಂದಾಗೋಣ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದೀನಿ. ಬೋಲೋ ಭಾರತ್ ಮಾತಾಕಿ.
ಏನು ಏಪ್ರಿಲ್ 26 ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೀತಿದೆ. ಈ ಚುನಾವಣೆ ಸಂಬಂಧಪಟ್ಟಂತೆ ಪ್ರತಿಯೊಂದು ನಮ್ಮ 381 ಏನು ಮತಗಟ್ಟೆಗಳು ಬರುತ್ತೆ, 381 ಮತಗಟ್ಟೆಗಳಲ್ಲೂ ಕೂಡ ಈ ಒಂದಿನ ನಮ್ಮೆಲ್ಲ BLOಸು ಮತ್ತು ನಮ್ಮೆಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಅವರ ಸಹಕಾರದಲ್ಲಿ ನಮ್ಮ ನಡೆ ಮತಗಟ್ಟೆ ಕಡೆ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದ ಭಾಗವಾಗಿ ಇವತ್ತು ನಾವು ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಈ ಒಂದು ಕಾರ್ಯಕ್ರಮನ ರಾಜಲಾಂಛನ ತಂಡದ ಸಹಕಾರದೊಂದಿಗೆ ಒಂದು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಏನು ನಡೀತಿದೆ, ಮತದಾರರಿಗೆ ತನ್ನ ಮತಗಟ್ಟೆನ ಪರಿಚಯ ಮಾಡಿಸೋ ಒಂದು ಕಾರ್ಯಕ್ರಮ ಇದು. ಯಾವ ಮನೆ ಮನೆ ಭೇಟಿ ಮಾಡಲಿಕ್ಕೆ ಮತ್ತು ಸಂಬಂಧಪಟ್ಟಂಥ ಯಾರ ಮನೆಯಲ್ಲಿ ಏನು ಮತದಾರರಿದ್ದಾರೆ ಅವರಿಗೆ ಮತದಾರರ ಚೀಟಿ, ಮತದಾನ ಯಾವ ಥರ ಮಾಡಬೇಕು ಅಂತ ಮತದಾರ ಗೈಡ್ ಮತ್ತು ಕಡಿಮೆ ವೋಟಿಂಗ್ ಪರ್ಸೆಂಟೇಜ್ ಇರೋ ಕಡೆ ಮನೆ ಮನೆ ಪ್ರತಿ ಮನೆಗೆ ಸಹ ಸ್ಟಿಕ್ಕರ್ ಅಂಟಿಸುವಂಥ ಒಂದು ಕಾರ್ಯಕ್ರಮ ನಾವು ರೂಪಿಸಿದ್ದೀವಿ. ಆ ಕಾರ್ಯಕ್ರಮದ ಭಾಗವಾಗಿ ಇವತ್ತು ಈ ಒಂದು ಕಾರ್ಯಕ್ರಮನ ರೂಪಿಸಿರುವಂಥದ್ದಾಗಿದೆ. ನಮ್ಮ ಪ್ರಮುಖ ಉದ್ದೇಶ ತಾಲೂಕು ಸ್ವೀಪ್ ಸಮಿತಿ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿಯ ಸಹಕಾರದಲ್ಲಿ ಪ್ರತಿಯೊಂದು ಮತದಾರನೂ ಕೂಡ ತಮ್ಮ ಸಂವಿಧಾನಬದ್ಧವಾಗಿ ಏನು ಮತದಾನದ ಹಕ್ಕು ಸಿಕ್ಕಿದೆಯೋ ಆ ಮತದಾನ ಕಡ್ಡಾಯವಾಗಿ ಮಾಡೋದ್ರ ಮೂಲಕ ತಮ್ಮ ಹಕ್ಕನ್ನು ಚಲಾವಣೆ ಮಾಡಬೇಕು. ಬಲಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಪ್ರತಿಯೊಬ್ಬ ಮತದಾರರು ಕೂಡ ಕೈ ಜೋಡಿಸಬೇಕು ಅಂತ ಹೇಳಿ ನಾನು ಎಲ್ಲರಲ್ಲೂ ಸಹ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ದಿನ ಏನು ಮುಂದಿನ ಲೋಕಸಭಾ ಚುನಾವಣೆಯ ನಿಮಿತ್ತ ಎಲ್ಲ ಮತಗಟ್ಟೆಗಳಲ್ಲೂ ಇವತ್ತು ನಾವು ಲಾಂಛನವನ್ನು ಹಾರಾಟ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಎಲ್ಲ ಮತದಾರರು ಏನೇ ಕೆಲಸ ಇದ್ರೂ ದಿನಾಂಕ 26ರಂದು ಬಂದು ಮತಗಟ್ಟೆಗಳಲ್ಲಿ ಅವರು ಮತ ಚಲಾಯಿಸಬೇಕು. ಮತವನ್ನು ಯಾವುದೇ ರೀತಿ ಪೋಲ್ ಮಾಡ್ದಂಗೆ ಮನೇಲೇ ಇರೋದು ಬೇಡ ಅಂತೇಳಿ ಈ ಸ್ವೀಪ್ ಸಮಿತಿಯಿಂದ ಇವತ್ತು ಜನಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಇವತ್ತು ಪುರಸಭೆ ಮತ್ತು ಚುನಾವಣಾ ಸಹಯೋಗದ ಸ್ವೀಪ್ ಸಮಿತಿಯ ಸಹಯೋಗದೊಂದಿಗೆ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿಯಾಗಿದೆ. ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ.